A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಮುಸ್ಲಿಂ ಸಮುದಾಯದ ಕಲಿಕಾ ಕೇಂದ್ರಕ್ಕೆ ಒಂದು ಎಕರೆ ಒಂಬತ್ತು ಗುಂಟೆ ಜಮೀನು ಮಂಜೂರು ಮಾಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸಿದ ಮುಸ್ಲಿಂ ಮುಖಂಡರು. ಚಿಂತಾಮಣಿ ನಗರದ ಹೊರವಲಯದ ನಲ್ಲಗುಟ್ಟಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರ ಪೈಕಿ ಬ್ಲಾಕ್ ಮೂವತ್ತೊಂದರಲ್ಲಿ ಒಂದು ಎಕರೆ ಒಂಬತ್ತು ಗುಂಟೆ ಜಮೀನನ್ನು ಮುಸ್ಲಿಂ ಜನಾಂಗದ ಶೈಕ್ಷಣಿಕ ಹಾಗೂ ಸಾಮಾಜಿಕ ಅಭಿವೃದ್ಧಿಗಾಗಿ ಕಲಿಕಾ ಕೇಂದ್ರವನ್ನು ಸ್ಥಾಪಿಸಲು ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸರ್ಕಾರದಿಂದ ಮಂಜೂರು ಮಾಡಿಸಿದ ಅವರನ್ನು ಮುಸ್ಲಿಂ ಜನಾಂಗದ ಹಲವಾರು ಮುಖಂಡರು ಅಭಿನಂದನೆ ಸಲ್ಲಿಸಿದರು. ನಗರದ ಮುರುಗಮಲ್ಲ ರಸ್ತೆಯಲ್ಲಿರುವ ರಜಾಕ ಫಾತಿಮಾ ಕಲ್ಯಾಣ ಮಂಟಪದ ಆವರಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮುಸ್ಲಿಂ ಮುಖಂಡರಾದ ಉಪ್ಪುರ್ಪೇಟೆ ಗ್ರಾಮದ ಏಜಾಜ್ ಪಾಷಾ, ಸಾದಿಕ್ ಪಾಷಾ, ಮಲೀಕ್ ಪಾಷಾರವರು ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಸಮುದಾಯದವರಿಗೆ ಆಯಾ ಜನಸಂಖ್ಯೆಗೆ ತಕ್ಕಂತೆ ಜಮೀನು ಮಂಜೂರು ಮಾಡಿಕೊಟ್ಟಿರುವ ಸಚಿವರಿಗೆ ಕೃತಜ್ಞತೆ ಸಲ್ಲಿಸಿದ ಮುಖಂಡರು ಅಲ್ಪಸಂಖ್ಯಾತರಿಗೆ ಒದಗಿಸಿರುವ ಸೌಲಭ್ಯಗಳು, ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ ಕೋಟ್ಯಾಂತರ ಬಿಡುಗಡೆ ಮಾಡಿರುವುದನ್ನು ಸಹ ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯ ವೆನ್ನೀರ್ಕೋಟೆ ಸಿ ಕೆ ಶಬೀರ್, ನಾಮನಿರ್ದೇಶನ ಮಾಜಿ ಸದಸ್ಯ ಇಮ್ತಿಯಾಜ್ ಸೇರಿದಂತೆ ಹಲವಾರು ಮುಸ್ಲಿಂ ಮುಖಂಡರು ಮತ್ತಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಮುದಾಯ ಕೆಲಸಕ್ಕೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಥವಾ ಸೆಂಟರ್ ಆಫ್ ಲರ್ನಿಂಗ್ ಅಂತ ಅಲ್ಲಿ ಸ್ಥಾಪನೆ ಮಾಡೋಕ್ಕೆ ಉದ್ದೇಶ ಇಟ್ಕೊಂಡು ನಮ್ಮ ಕಮ್ಯುನಿಟಿಗೂ ಕೂಡ, ನಮ್ಮ ಸಮುದಾಯಕ್ಕೂ ಕೂಡ ನಮ್ಮ ಪಾಪ್ಯುಲೇಷನ್ ಪರ್ಸೆಂಟೇಜ್ ಮೇಲೆ ಒಂದು ಎಕರೆ ಒಂಬತ್ತು ಕುಂಟೆ ಜಮೀನನ್ನು ನಮ್ಮ ಕಮ್ಯುನಿಟಿಗೆ ಕೊಟ್ಟಿದ್ದಾರೆ.
ಒಂಬತ್ತು ಕಾಲು, ಒಂದು ಎಕರೆ ಒಂಬತ್ತು ಕಾಲು.
ಒಂದು ಎಕರೆ ಒಂಬತ್ತು ಕುಂಟೆ ಮತ್ತು ನಾಲ್ಕು ಸೆಂಟ್ ಏನೋ ಬರ್ತಾ ಬರುತ್ತೆ ಅದು. ಅದು ಅದ್ರ ಬಗ್ಗೆ ಅವ್ರಿಗೆ ಕೃತಜ್ಞತೆಗಳು ಹೇಳೋಕ್ಕೆ ನಾವು ಇಲ್ಲಿ ಎಲ್ಲ ಸೇರಿದ್ದೀವಿ. ಮೊನ್ನೆ ಮಾಜಿ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಅವರು ಪತ್ರಿಕಾ ಮಾಧ್ಯಮದವ್ರಿಗೆ ಮಾತಾ ಮಾತಾಡುವಾಗ ಒಂದು ಮಾತು ಹೇಳಿದ್ದಾರೆ. ಅಂಬೇಡ್ಕರ್ ಭವನ್ ಕಟ್ತಾ ಇರೋದು ಮುಸ್ಲಿಂ ಕಮ್ಯುನಿಟಿ ಅನೇಕ ಜನರಿಗೆ ಕೂಡ ಕರೆಸಿ ನಿಮಗೂ ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಯಾವತ್ತೂ ಆ ಥರ ಅಂಬೇಡ್ಕರ್ ಭವನ್ ಅವರಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡಿ ಅಂತ ನಾವು ಯಾವತ್ತೂ ಕೇಳಿಲ್ಲ. ಅಂಬೇಡ್ಕರ್ ಭವನ್ ಕಟ್ತಾ ಇರೋದು ನಾವು ಕೂಡ ಸಂತೋಷ ಬೀಳೋ ಸಮುದಾಯ ನಮ್ಮದು. ಅದು ಒಂದು ಒಳ್ಳೆಯ ಕಾರ್ಯ ಅಂತ ನಾವು ಅದಕ್ಕೆ ಅಪ್ರಿಸಿಯೇಟ್ ಮಾಡೋಕ್ಕೆ ಹಿಂದೆ ಹೋಗೋದಿಲ್ಲ. ಅದು ತಾವು ಹೇಳಿರೋದು ಸರಿಯಿಲ್ಲ ಅಂತ ನಾನು ಹೇಳ್ತೀನಿ. ಈ ಸುಮಾರು ಇಪ್ಪತ್ತು ಕಮ್ಯುನಿಟೀಸ್ಗೆ ಸರ್ಸಮಾನವಾಗಿ ಅವರವರು ಪಾಪ್ಯುಲೇಷನ್ ಪ್ರಕಾರ ಅವ್ರಿಗೆ ಇದು ಜಮೀನನ್ನು ಹಂಚಿದ್ದಾರೆ. ಇದು ನಾವು ಇದ್ರ ಬಗ್ಗೆ ನಮ್ಮ ಕಮ್ಯುನಿಟಿಯ ಎಲ್ಲ ಮುಖಂಡರಲ್ಲಿ ಸೇರಿ ನಮ್ಮ ಮಂತ್ರಿಗಳಾದ ಡಾಕ್ಟರ್ ಎಮ್ ಸಿ ಸುಧಾಕರ್ ಅವರಿಗೆ ಹೃತ್ಪೂರ್ವವಾಗಿ thanks ಹೇಳ್ತಾ, ಈ ಕಾರ್ಯವನ್ನು ಒಳ್ಳೆಯ ರೀತಿಯಾಗಿ ತಾವು ಇದು ಮಾಡಬೇಕು, ಇಂಪ್ಲಿಮೆಂಟ್ ಮಾಡಬೇಕು ಅಂತ ತಮಗೆ ನಾವೆಲ್ಲ ಹೇಳ್ತಾ, ಇದೇ ಸಲುವಾಗಿ ನಾವು ಅವರಿಗೆ ಸನ್ಮಾನ ಮಾಡೋಕ್ಕೆ ನಮ್ಮ ಮುಖಂಡರೆಲ್ಲ ಇವತ್ತು ಸಲಹೆಗಳು ತಗೊಂಡು ಎಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಸುಮಾರು ನಮ್ಮ ತಾಲ್ಲೂಕು ಮತ್ತು ನಮ್ಮ ತಾಲೂಕ್ದವ್ರದ್ದೆಲ್ಲ ನಮ್ಮ ಕಮ್ಯುನಿಟಿಯವರು ಸೇರಿಸಿ ಒಂದು ಶಾದಿ ಮಹಲಲ್ಲಿ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಒಂದು ಯೋಚನೆ ಮಾಡ್ತಾಯಿದ್ದೀವಿ. ಇನ್ನೂ ಸಲಹೆಗಳು ತಗೋಬೇಕು ನಮ್ಮ ಲೀಡರ್ಸ್ದು. ಇಷ್ಟು ಮಾತುಗಳನ್ನು ಹೇಳ್ತಾ
ಫಾರ್ ಸಚ್ ಎ ಕಾಂಟ್ರಿಬ್ಯೂಷನ್. ಮತ್ತು ನಾನು ನಮ್ಮ ಸಮುದಾಯ ಲೀಡರ್ಸ್ಗೆ ಹೇಳೋದನ್ನು, ಆ ಕೃತಜ್ಞತೆಯನ್ನು ಈ ಮಾತುಗಳ ಮೂಲಕ ಅಲ್ಲ, ಮಾತಿನ ಮೂಲಕ ಅಲ್ಲ, ಅವ್ರಿಗೆ ಸಮಯ ಬಂದಾಗ ಆ ಕೃತಜ್ಞತೆನ ನಾವು ನ- ಆ, ನಮ್ಮ ರೀತಿಯಲ್ಲಿ ಕೊಡಬೇಕು. ವೋಟ್ ರೀತಿಯಲ್ಲಾಗಲಿ, ಸಮುದಾಯ ಒಗ್ಗಟ್ಟಿಂದ ಅವ್ರ ಕಡೆ ನಿಂತ್ಕೊಳ್ಳೋದಾಗಲಿ, ಇದನ್ನು ತೋರಿಸಿ ಆ ಕೃತಜ್ಞತೆಯನ್ನು ನಾವು ಕೊಡಬೇಕು ಹೊರತು ಇದೆಲ್ಲ ಹೇಳಿಕೆ. ನಾವು ಅವ್ರ ಸಮಯ ಬಂದಾಗ, ಅವ್ರಿಗೆ ಕಷ್ಟ, ಅವ್ರಿಗೆ ಎಲೆಕ್ಷನ್ ಬಂದಾಗ ನಾವು ಅದನ್ನು ಸಮುದಾಯ ಒಂದು ಒಂದಾಗಿ ಎಲ್ಲ ಸಮುದಾಯದವರು ಕೃತಜ್ಞತೆ ಆ ವೋಟ್ ಮೂಲಕ ತೋರಿಸ್ಬೇಕು ಅಂತ ನಾನು ನಮ್ಮ ಜನರ ಜನರಲ್ಲಿ ಬೇಡ್ಕೊಂತೀನಿ.
ನಮ್ಮ ಕಮ್ಯುನಿಟಿ ತಾಲ್ಲೂಕು ಕಮ್ಯುನಿಟಿ ಪರವಾಗಿ ತಮಗೆಲ್ಲ thanks ಹೇಳ್ತಾ, ಇಂಥ ಕಾರ್ಯಗಳು ಮಾಡ್ತಾಯಿರಿ ತಾವು. ತಮ್ಮ ಹಿಂದೆ ನಮ್ಮ ನಮ್ಮ ತಾಲ್ಲೂಕು ಜನ ಮತ್ತು ನಮ್ಮ ಕಮ್ಯುನಿಟಿ ಕೂಡ ತಮ್ಮ ಹಿಂದೆ ಇರ್ತೀವಿ. ಯಾವತ್ತೂ ನಾವು ಇದೆಲ್ಲ ಈ ಕಾರ್ಯಗಳೆಲ್ಲ ಮರೆಯೋಕ್ಕಾಗೋದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಮ್ಮ ಇವ್ರಿಗೆ ಮಾಜಿ ಶಾಸಕರಿಗೆ ನಾನು ಒಂದು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಒಂದು, ಎಜುಕೇಷನ್, ದೇವಸ್ಥಾನಗಳು ಅಥವಾ ಹಾಸ್ಪಿಟಲ್ ಬಗ್ಗೆ ದಯಮಾಡಿ ತಾವು ಕೈ ಹಾಕಬೇಡಿ. ಕಿಶೋರ ವಿದ್ಯಾಭವನ ಅದ್ರ ಬಗ್ಗೆ ತಾವು ಏನೇನೋ ಹೇಳಿದ್ದೀರ. ಕಿಶೋರ ವಿದ್ಯಾಭವನದಿಂದ ಎಲ್ಲ ಕಮ್ಯುನಿಟೀಸ್ಗೆ, S C S ಟಿಸು, ಜನರಲ್ ಕ್ಯಾಸ್ಟು ಮತ್ತು ಅಲ್ಪಸಂಖ್ಯಾತರಿಗೆ ಎಷ್ಟೊಂದು ಅನುಕೂಲ ಆಗಿದೆ, ಎಷ್ಟು ಜನ ಅಲ್ಲಿಂದ ಡಾಕ್ಟರ್ಸು, ಇಂಜಿನಿಯರ್ಸು, ಲಾಯರ್ಸು ಆಗಿದ್ದಾರೆ.
ಕಾನೂನು ತೊಡಕುಗಳಿದ್ದರೆ ಅದು ಆ ಜಮೀನವ್ರು ನೋಡ್ಕೊಳ್ತಾರೆ, ಬೇರೆ ಸ್ಕೂಲವ್ರು ನೋಡ್ಕೊಳ್ತಾರೆ. ತಾವೆಲ್ಲ ಕೈ ಹಾಕ್ ತಾವು ಕೈ ಹಾಕದೆ ಹೋದರೆ ಭಾಳ ಉತ್ತಮ ಅಂತ ಹೇಳ್ತಾ, ಕೈಲಾಸಗಿರಿ ದೇವಸ್ಥಾನ ನಮ್ಮ ಇಂಡಿಯಾ ದೇಶದಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನ. ಶ್ರದ್ಧಾಳುಗಳು ದಿನಕ್ಕೆ ಸುಮಾರು ನೂರಾರು ಜನ ಅಲ್ಲಿ ಊಟ ತಿಂಡಿ ತಿಂತಾಯಿದ್ದಾರೆ. ನಮ್ಮ ಚೌಡರೆಡ್ಡಿಯವರು ಇದು ಮಂತ್ರಿಗಳಾಗಿದ್ದರಿಂದ ತೊಂಬತ್ತೆರಡರಲ್ಲಿ ಶಾ ಮೋಸ್ಟ್ಲಿ ಅದು ಪ್ರಾರಂಭಿಸಿದ್ದು. ನಾವು ಅದಕ್ಕೆ ಗುದ್ಲಿ ಪೂಜೆ ಕೂಡ ನಾವೆಲ್ಲ ಹೋಗಿದ್ದೀವಿ. ಅಲ್ಲಿ ಸುಮಾರು ಜನ ದಿನಕ್ಕೆ ನೂರಾರು ಜನ ಊಟ ಮಾಡ್ತಾಯಿದ್ದಾರೆ. ಅದಕ್ಕೆ ಡೀಮ್ಡ್ ಫಾರೆಸ್ಟ್ ಅಂತೀರಾ, ಸೋಷಿಯಲ್ ಫಾರೆಸ್ಟ್ ಅಂತೀರಾ, ನಮಗೆ ಅದಕ್ಕೇನು ಸಂಬಂಧ ಇಲ್ಲ. ಅದು ಅಲ್ಲಿ ಅಲ್ಲಿ ಏನು ಅನೈತಿಕತ ಕ ಚಟುವಟಿಕೆಗಳು ಅಲ್ಲಿ ಅಲ್ಲಿ ಏನು ನಡ್ತಾ ನಡೀತಾ ಇಲ್ಲ. ದೇವರಿಗೆ ಪೂಜೆ ಮಾಡ್ತಾಯಿದ್ದಾರೆ ಅವರು. ಬಡವ್ರಿಗೆ ಅಥವಾ ಅಲ್ಲಿ ಯಾರು ದೇವಸ್ಥಾನ ನೋಡೋಕ್ಕೆ ಬರ್ತಾರೆ ಅವ್ರಿಗೆ ಊಟ ಹಾಕ್ತಾಯಿದ್ದಾರೆ. ದಯಮಾಡಿ ಇಂಥದ್ದೆಲ್ಲ ಬಿಟ್ಬಿಟ್ಟು ಕನ್ಸ್ಟ್ರಕ್ಟಿವ್ ಅಪೋಸಿ ಅಪೋಸಿಷನ್ ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಇದ್ದರೆ ಅವರು ನಿಮ್ಮ ಸಲಹೆಗಳು ತಗೊಳ್ಳೋಕೆ ಹಿಂದೆ ಜ ಜರುಗೋದಿಲ್ಲ. ಬಟ್ ಈ ಥರ ಮಾಡೋಕ್ಕೆ ಬಿಟ್ಬಿಡಿ, ಬೇರೆ ಸಲಹೆಗಳು ಕೊಡಿ, ನಾವು ತಗೊಳ್ಳೋಣ. ಬಟ್ ಈ ಥರ ಮಾಡೋಕ್ಕೆ ತಾವು ದಯಮಾಡಿ ಇದೆಲ್ಲ ಪ್ರೋಗ್ರಾಮ್ಸ್ ಡ್ರಾಪ್ ಮಾಡಿ. ನಮ್ಮ ಅಭಿವೃದ್ಧಿ ಅಭಿವೃದ್ಧಿ ಏನು ನಮ್ಮ ಮಂತ್ರಿಗಳು ಮಾಡ್ತಾಯಿದ್ದಾರೆ ಅದಕ್ಕೆ ತಾವು ನೋಡಿ ಆ್ಯಕ್ಚುಲ್ ಅಪ್ರಿಸಿಯೇಟ್ ಮಾಡಬೇಕು. ತಮ್ಮರಲ್ಲಿ ಒಂದು ರಿಕ್ವೆಸ್ಟ್ ಏನಂದರೆ, ಒಳ್ಳೆ ಕಾರ್ಯಗಳಾಗ್ತಾ ಇರೋದು ಅಪ್ರಿಸಿಯೇಟ್ ಮಾಡಬೇಕು ಅಂತ ತಮ್ಮರಲ್ಲಿ ಕೋರ್ತಾ ಈ ಮಾತುಗಳನ್ನು.
ಈ ದಿನ ಇಲ್ಲಿ ಸೇರಿರುವ ಉದ್ದೇಶ ಈಗಾಗಲೇ ನಮ್ಮ
ಹ್ಞೂ ಇಲ್ಲ.
ಏಜಾಜಣ್ಣವರು ಕೂಲಂಕುಷಿತವಾಗಿ ಹೇಳಿದ್ದಾರೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ನಲಗುಟ್ಲಹಳ್ಳಿ ಗ್ರಾಮ ಸರ್ವೆ ನಂಬರ್ ನಲವತ್ತೆರಡರ ಪೈಕಿ ಬ್ಲಾಕ್ ಮೂವತ್ತೊಂದರಲ್ಲಿ ಒಂದು ಎಕರೆ ಒಂಬತ್ತು ಗುಂಟೆ ನಾಲ್ಕು ಎಕರೆ ಗುಂಟೆ ಮುಸ್ಲಿಂ ಜನಾಂಗದವರಿಗೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಧ್ಯಯನ ಕಲಿಕಾ ಕೇಂದ್ರ ಕಟ್ಟಡ ನಿರ್ಮಾಣಕ್ಕಾಗಿ ಈ ದಿನ ಜಿಲ್ಲಾಧಿಕಾರಿಗಳಿಂದ ಅಧಿಕೃತವಾಗಿ ಮಂಜೂರಾತಿ ಪತ್ರವನ್ನು ನೀಡಿದ್ದಾರೆ. ಈ ಈ ಜಮೀನು ಯಾರ ಒಳಪಡಿರುತ್ತಂದರೆ ಇದು ಯಾವುದೇ ಒಂದು ಕಮ್ಯುನಿಟಿ ಜಾಮಿಯಾ ಮಸೀದಿಗಾಗಲಿ ಅದಕ್ಕೆ ಯಾವುದಕ್ಕೂ ಒಳಪಟ್ಟಿರೋದಿಲ್ಲ. ಇದು
ಅಲ್ಪಸಂಖ್ಯಾತರ.
ಬಹುಶಃ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ,
ಕನ್ನಡ
ಅಲ್ಪಸಂಖ್ಯಾತರ.
ಹಾಂ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರಲ್ಲ ಕನ್ನಡ ಮತ್ತು
ಅಲ್ಪಸಂಖ್ಯಾತರ ಕನ್ನಡ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರಿಗೆ ಗ್ರ್ಯಾಂಟ್ ಮಾಡಿರೋದು ಇದು. ಇದರಲ್ಲಿ ಅತಿ ಮುಖ್ಯವಾಗಿ ಸಮುದಾಯದ ಕಲಿಕೆಗೆ ಕಲಿಕಾ ಕೇಂದ್ರಗಳು, ಕಾಲೇಜುಗಳು, ಶೈಕ್ಷಣಿಕವಾಗಿ ಅವರು ಬೆಳವಣಿಗೆಗಳಿಗೆ ಕೇಂದ್ರ ಕಟ್ಟಡ ಮಾಡಿಕೊಳ್ಳೋಕ್ಕೆ ಜಾಗವನ್ನು ಇದು ಇವತ್ತು ನಮ್ಮ ಮಾನ್ಯ ಚಿಂತಾಮಣಿ ಜನಪ್ರಿಯ ಶಾಸಕರು, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರದ ಉನ್ನತ ಮತ್ತು ಶಿಕ್ಷಣ ಸಚಿವರಾಗಿರುವ ಡಾಕ್ಟರ್ ಎಂ ಸಿ ಸುಧಾಕರಣ್ಣವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಯಾರೂ ಮಾಡದೆ ಅಂತ ಕೆಲಸ ಎಲ್ಲ ಸಮುದಾಯಗಳು ಒಳಗೊಂಡಂಗೆ ನನಗೆ ಬಹುಶಃ ನಮ್ಮ ಮಾಹಿತಿಗೆ ನನ್ನ ಗಮನಕ್ಕೆ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲೂ ಸಹ ಈ ಕಾರ್ಯ ಆಗಿರುವುದಿಲ್ಲ.
ಕಾರ್ಯ ಕಾರ್ಯಗಳು.
ಇದಕ್ಕೆ ಮೊದಲನೇದಾಗಿ ಇಡೀ ನಮ್ಮ ಸಮಾಜ ಅವರೇ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಾನು ಬಯಸ್ತೀನಿ.
ಯಾರೋ ಒಬ್ಬರು ಹೇಳಿದ್ರೆ ಮಾಡಿರೋದು ಅಥವಾ ಯಾರೊಬ್ಬರ ಒಂದು ಮನವಿ ಪತ್ರಗಳನ್ನು ಸ್ವೀಕರಿಸಿ ಮಾಡಿರೋದು ಅಥವಾ ಯಾರಿಗೋ ಒಂದು ಪ್ರೆಜರೈಸ್ಗೆ, ಯಾರಿಗೋ ಒಬ್ಬರು ತೋರಿಕೆಗೆ ಮಾಡಿರೋ ಕೆಲಸ ಅಂತೂ ಅಲ್ಲ. ಅವರ ಸ್ವಇಚ್ಛೆಯಿಂದ ತನ್ನ ಅವಧಿ, ತನಗೆ ಬಂದಿರೋ ಸಚಿವ ಸ್ಥಾನವನ್ನು, ತನ್ನ ಅಧಿಕಾರ ವ್ಯಾಪ್ತಿಯನ್ನು ಸಂಪೂರ್ಣವಾಗಿ ಬಳಸಿಕೊಂಡು ಎಲ್ಲರ ಒಂದು ಸಮಾಜದ ಏಳಿಗೆಗಾಗಿ ಇಪ್ಪತ್ತು ಸಮಾಜಗಳಿಗೆ ಬ ಇಪ್ಪತ್ತು ಸಮಾಜಗಳಿಗೆ ಆಯಾ ಸಮಾಜದ ಜನಗಣತಿಯ ಆಧಾರದ ಮೇಲೆ ಆ ಒಂದು ಸಮಾಜಗಳಿಗೆ ಏಳಿಗೆಗಾಗಿ ಕೊಟ್ಟಿರುವ ಒಂದು ಏಕೈಕ ಶಾಸಕರು, ಸಚಿವರು ಯಾರಾದರೂ ಇದ್ದಾರೆ ಅಂದರೆ ಕರ್ನಾಟಕದಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರಣ್ಣನವರು. ಅದೇ ರೀತಿ ಇಡೀ ದೇಶದ ಸುಪ್ರಸಿದ್ಧ ದರ್ಗಾ ಆಗಿರುವ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಕರ್ನಾಟಕ ರಾಜ್ಯದಲ್ಲಿ ತಾವು ನೋಡ್ದಂಗೆ ಸೌತ್ ಇಂಡಿಯಾದಲ್ಲೇ ಯಾವುದಾದ್ರೂ ದರ್ಗಾ ಪ್ರಸಿದ್ಧಿಗಳಂದರೆ ಗುಲ್ಬರ್ಗಾ ಬಂದೇ ನವಾಜ್ ದರ್ಗಾ, ಅಮ್ಮಾಜಾನ್ ಬಾಬಾಜಾನ್ ದರ್ಗಾ, ಮುಳಬಾಗಿಲಿನ ದರ್ಗಾ, ಕೋಲಾರಿನ ದರ್ಗಾಗಳಿವು. ಇವೆಲ್ಲದ ಇವೆಲ್ಲ ಎಲ್ಲದರಲ್ಲೂ ಇವೆಲ್ಲದರಲ್ಲೂ ಮುರುಗಮಲ್ಲ ದರ್ಗಕ್ಕೆ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಅಲ್ಪಸಂಖ್ಯಾತರ ಒಂದು ಅನುದಾನದಲ್ಲಿ, ಅಲ್ಪಸಂಖ್ಯಾತರ ಅನುದಾನ ಆಗ್ಬೋದು, ಬೇರೆ ಬೇರೆ ಇಲಾಖೆಗಳ ಅನುದಾನಗಳು ಸೇರಿ ಮೂವತ್ತೆರಡು ಕೋಟಿ ಅನುದಾನವನ್ನು ಆ ದರ್ಗಾಗೆ ನೀಡಿರುವ, ತಂದುಕೊಟ್ಟಿರುವ ಕೀರ್ತಿ ಸಹ ಆ ಸುಧಾಕರ್ಣನವ್ರಿಗೆ ಮಾತ್ರ ಸಲ್ಲುತ್ತೆ, ಬಿಟ್ಟರೆ ಇನ್ಯಾರಿಗೂ ಸಲ್ಲೋದಲ್ಲ. ಅವರದೊಂದು ಕರ್ಮ ಕಾರ್ಯ ವಾಕ್ಯ ಹೇಗಿದೆ ಅಂದರೆ, ತನಗೆ ಕೊಟ್ಟಿರುವ ಸಚಿವ ಸ್ಥಾನದ ಅಧಿಕಾರವನ್ನು ಒಂದೊಂದು ದಿನಾನು ಒಂದೊಂದು ಕ್ಷಣನೂ ಯಾವುದೇ ರೀತಿಯಲ್ಲಿ ಬೇರೆ ಕಾರಣ ಕೆಲಸಗಳಿಗೆ ಉಪಯೋಗಿಸದೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಾಗೂ ತನಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿರ್ವಹಿಸುತ್ತಿದ್ದಾರೆ. ಇವರಿಗೆ ನಮ್ಮ ಮುಂದಿನ ದಿನಗಳಲ್ಲಿ ಈ ಕೆ ಈ ಎಲ್ಲ ನಮ್ಮ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಿರುವ ಅವರು ಬೆನ್ನೆಲುಬು ನಿಲ್ಲುವ ಕರ್ತವ್ಯ ನಮ್ಮದಾಗಿರುತ್ತದೆ, ಇಡೀ ನಮ್ಮ ತಾಲೂಕಿನ ಸಮಾಜದಾಗಿರುತ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರು ಹೇಳ್ದಂಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಅವರಿಗೆ ಸನ್ಮಾನಿಸಲಾಗುವುದು. ಇದಕ್ಕೆ ಸಹಕರಿಸಿರುವ ಬಿ ಝೆಡ್ ಅಲ್ಪಸಂಖ್ಯಾತರ ಸಚಿವರಾಗಿದ್ದ ಬಿ ಝೆಡ್ ಜಮೀರ್ ಅಣ್ಣನವ್ರಿಗೂ ಹಾಗೂ ಈ ಈ ಭಾಗದ ಮುಖ್ಯಮಂತ್ರಿಯ ಸಲಹೆ ಸಲಹೆಗಾರರಾಗಿದ್ದ ಎಮ್ ಎಲ್ ಸಿ ನಸೀರಣ್ಣನವ್ರಿಗೂ ಈ ಇಬ್ಬರು ನಾಯಕರುಗಳಿಗೆ ಕರೆಸಿ ಮುರುಗಮಲ್ಲ ಕಾರ್ಯದಲ್ಲಿ ಮಾಡಬೇಕಂತ ನಮ್ಮ ಸಚಿವರು ನಮಗೆ ಸೂಚಿಸಿದ್ದಾರೆ. ಈ ಮೂರು ಜನಕ್ಕೆ ನಾವು ಆತ್ಮೀಯವಾಗಿ ನಮ್ಮ ಇಡೀ ಸಮಾಜ ಸನ್ಮಾನಿಸುವ ದಿನ ಬಹಳ ಹತ್ತಿರದಲ್ಲಿದೆ ಅಂತ ತಮಗೆ ತಿಳಿಸುತ್ತಾ, ಸಮಾಜದ ಎಲ್ಲ ವ್ಯಕ್ತಿಯು ಕಟ್ಟ ಕಡೆಯ ವ್ಯಕ್ತಿಯ ಏಳಿಗೆಗಾಗಿ ಇದೇನು ಇವತ್ತಿನ ದಿನ ಮಂಜೂರಾತಿ ಮಾಡಿದ್ದಾರೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತು ಮು ನಮ್ಮ ಸಮುದಾಯದ ಮುಖಂಡರು ಏಜಾಜಣ್ಣ ಅವರು ಈ ಗ್ರ್ಯಾಂಟ್ಸ್ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಈ ಗ್ರ್ಯಾಂಟ್ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ, ಅವ್ರು ಆಲ್ರೆಡಿ ಹೇಳಿದ್ದಾರೆ. ನನ್ನ ನನ್ನ ಅನಿಸಿಕೆ, ಪರ್ಸನಲ್ ಫೀಲಿಂಗ್ ಈ ವಿಚಾರದಲ್ಲಿ ಏನಂದರೆ, ನಮ್ಮ ಮಾನ್ಯ ಸಚಿವರು ಈ ಭೂಮಿ ಇಪ್ಪತ್ತು ಸಮುದಾಯಗಳಿಗೆ ಕೊಟ್ಟಾಗ ಆ ಥಾಟ್ ಬಂತಲ್ಲ, ಐಡಿಯಾ, ಆಲೋಚನೆ, ಆಲೋಚನೆಗೆ ಆ ಆಲೋಚನೆಯನ್ನು ಸಂವಿಧಾನದ ಈಕ್ವಲ್ ಸೋಷಿಯಲ್ ಜಸ್ಟಿಸ್ ಈಕ್ವಾಲಿಟಿ ಬಗ್ಗೆ ಅವ್ರು ಎತ್ತಿ ಹಿಡಿದಿರೋದಕ್ಕೆ ನಾನು ಅದಕ್ಕೆ ಮುಖ್ಯವಾದ ಕೃತಜ್ಞತೆಗಳನ್ನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯದಕ್ಕೆ ಒಂದು ಕಡೆ ಜಮೀನು ಕೊಟ್ಟು ಎರಡು ವಿಶೇಷವಾಗಿ ಎರಡು ವಿಚಾರ ಮಾಡಿದ್ದಾರೆ ಮಾನ್ಯ ಸಚಿವರು. ಒಂದನೇದಾಗಿ ಒಂದು ಸೋಷಿಯಲ್ ಜಸ್ಟಿಸು, ಒಂದು political justice as per guaranteed by the constitution. ಏನು ನಮ್ಮ ಸಂವಿಧಾನ ಎಲ್ಲರೂ ಸರಿಸಮಾನ ಅಂತ ಹೇಳಿದ್ದಾರೆ, ಆ ಸರಿಸಮಾನಕ್ಕೆ ಆ ಹಕ್ಕನ್ನು ನಮಗೆ ವಿತರಿಸಿದ್ದಾರೆ ಯಾರು? ಸಚಿವರು. ಇಂಥ ಕಾನ್ಸೆಪ್ಟು ಇಡೀ ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ರೀಸೆಂಟು ನಮ್ಮ A I C C Rahul Gandhi ಅವರು ಈ ಪ್ರಪೋಸಲ್ ಇಟ್ಟಿದ್ರು. ಏನಂದರೆ ಪ್ರಪೋರ್ಷನೇಟ್ ಪಾಪ್ಯುಲೇಷನ್ ಇದರಲ್ಲಿ ಪ್ರಪೋರ್ಷನೇಟ್ ಪಾಪ್ಯುಲೇಷ್ ಪಾಪ್ಯುಲೇಷನ್ಗೆ ಪ್ರಪೋಸ್ಡ್ ಅಸೆಟ್ಸ್ ಅಂತ ಹೇಳ್ಬಿಟ್ಟು ಯಾವ ಜನಾಂಗ ಎಷ್ಟಿರ್ತದೆ ಅವ್ರಿಗೆ ಅಷ್ಟು ಹಕ್ಕು ವಿತರಿಸಬೇಕು ಅನ್ನೋದು ಒಂದು ಸೊ ಅದು ಸೋಷಿಯಲ್ ಫ್ರೇಮ್ವರ್ಕ್ ಇರ್ತದೆ ಅಂತ ಹೇಳ್ಬಿಟ್ಟು ಇದೊಂದು ಕಾಂಗ್ರೆಸ್ದು ಒಂದು ಅಜೆಂಡಾ ಆಗಿದೆ. ರಾಹುಲ್ ಗಾಂಧಿ ಹೇಳಿದ ಆ ಅಜೆಂಡಾ ಮೊಟ್ಟ ಮೊದಲ ಸಾರಿಗೆ ಎಲ್ಲಾದರೂ ಪೂರ್ತಿಗೊಳಿಸಿದ್ದಾರೆ ಅಂದರೆ ನಮ್ಮ ಕ್ಷೇತ್ರದಲ್ಲಿ ಮಾನ್ಯ ಸಚಿವರು ಇದನ್ನು ಪೂರ್ತಿಗೊಳಿಸಿ ತೋರಿಸಿದ್ದಾರೆ. ಯಾವ ಪ್ರಪೋಸ್ ಪಾಪ್ಯುಲೇಷನ್ಗೆ ಯಾವ ಮಟ್ಟಕ್ಕೆ ಏನು ಹಂಚಿಕೆ ಆಗಬೇಕು, ಸರ್ಕಾರದ ಆಸ್ತಿ ಆಗಲಿ ಏನೇ ಗ್ರ್ಯಾಂಟ್ ಇರಲಿ ಅಂತೇಳ್ಬಿಟ್ಟು ಇದಕ್ಕೆ ಒಂದು ನಿರ್ದಿಷ್ಟ ಉದಾಹರಣೆ ಕೊಟ್ಟಿರೋದು ಸಚಿವರು. ಮೂರನೇದಾಗಿ ಆರ್ಟಿಕಲ್ ಹದಿನಾಲ್ಕು ಮತ್ತು ನಮ್ಮ ಸಂವಿಧಾನದ ಪ್ರಿಯಂಬಲ್ ಏನು ಹೇಳ್ತಾರೆ, ಸಮಾನತೆ, ಎಲ್ಲ ಸಮಾಜಕ್ಕೆ ಸಮಾಜಕ್ಕೆ ಒಂದೇ ನ್ಯಾಯ ಒಂದೇ ಹಕ್ಕು ಅನ್ನೋ ಒಂದು ಥಾಟ್ ಬಂತಲ್ಲ ಅವ್ರಿಗೆ ಐಡಿಯಾ, ಯಾರು ಪ್ರಪೋಸ್ ಮಾಡಿರೋ ಐಡಿಯಾ ಅಲ್ಲ ಇದು. ಎಲ್ಲ ಸಮುದಾಯರು ಯಾರು ಹೋಗಿದ್ದೆ ಇದು ನಮ್ಗಿದು ಕೊಡಿ ನಮ್ಗೆ ಅದು ಮಾಡಿ ಅಂತೇಳ್ಬಿಟ್ಟು ಮೋರ್ ಓವರ್ ಮೊದಲು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಎಲೆಕ್ಷನ್ ಹತ್ರ ಕೊಟ್ಟಿಲ್ಲ ಇದು. ಎಲೆಕ್ಷನ್ ಹತ್ರ ಕೊಟ್ಟಿದ್ದಿದ್ರೆ ಇದು ರಾಜಕೀಯ ಲಾಭಕ್ಕಾಗಿ ಅಂತ ಹೇಳ್ಬಿಟ್ಟು ಜನರಿಗೆ ಈ ಬೇರೆ ಥರ ನೆಗೆಟಿವ್ ಪ್ರಾಪಗಂಡ ಮಾಡ್ಬೋದಾಗಿತ್ತು ವಿಪಕ್ಷದವರು. ಇದು ಎಲೆಕ್ಷನ್ನು ಹತ್ತಿರದಲ್ಲಿ ಕೊಟ್ಟಿಲ್ಲ, ಇನ್ನು ಎಲೆಕ್ಷನ್ ಭಾಳ ದೂರ ಇದೆ ಅಂದರೆ ಅವ್ರಿಗೆ ಆಲೋಚನೆ ಮೊದಲಿನಿಂದ ತಲೆಯಲ್ಲಿತ್ತು. ಆ ಆಲೋಚನೆಗೆ ಇಂಥ ಆಲೋಚನೆ ಉಳ್ಳ ವ್ಯಕ್ತಿಗೆ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಂತ್ರಿ ಸ್ಥಾನ ಕೊಟ್ಟು ಪೂರ್ತಿಯಾಗಿ ಆ ಸ್ಥಾನವನ್ನು ಜನರಿಗೋಸ್ಕರ ಉಪಯೋಗಿಸಿ ಜನರ ಹಿತಕ್ಕಾಗಿ ಅವ್ರು ಮಾಡ್ತಿರೋದನ್ನು ನಾವು ಇವತ್ತು ಅಭಿನಂದಿಸಬೇಕು.